ಹಲೋ ಆತ್ಮೀಯ ವೀಕ್ಷಕರೇ, ವಿದ್ಯಾರ್ಥಿಗಳೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು 10ನೇ ತರಗತಿ ಕನ್ನಡ ಪ್ರಥಮ ಭಾಷೆಯ ಎರಡನೇ ಪದ್ಯ ಹಕ್ಕಿ ಹಾರುತಿದೆ ನೋಡಿದಿರಾ ಈ ಕವಿತೆಯನ್ನು ಹಾಡುವುದು ಹೇಗೆ ಮತ್ತು ಅದರ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಹಾಗೂ ವ್ಯಾಕರಣಾಂಶಗಳ ಕುರಿತು ತಿಳಿಯೋಣ. ಪದ್ಯಭಾಗ ಕವಿತೆ 2, ಹಕ್ಕಿ ಹಾರುತಿದೆ ನೋಡಿದಿರಾ. ಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಥವಾ ದ ರಾ ಬೇಂದ್ರೆ. ಕವನ ಸಂಕಲನ ಗರಿ. ಕಾವ್ಯನಾಮ ಅಂಬಿಕಾತನಯ ದತ್ತ. ಇರುಳಿರುಳಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ, ಎವೆ ತೆರೆದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತಿದೆ ನೋಡಿದಿರಾ. ಕರಿನರೆ ಬಣ್ಣದ ಪುಚ್ಚಗಳುಂಟು, ಬಿಳಿ ಹೊಳೆ ಬಣ್ಣದ ಗರಿಗರಿಯುಂಟು, ಕೆನ್ನನ ಹೊನ್ನನ ಬಣ್ಣ ಬಣ್ಣಗಳ ರೆಕ್ಕೆಗಳೆರಡೂ ಪಕ್ಕದಲ್ಲುಂಟು, ಹಕ್ಕಿ ಹಾರುತಿದೆ ನೋಡಿದಿರಾ. ನೀಲ ಮೇಘಮಂಡಲ ಸಮ ಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವು ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನು ಮಾಡಿದೆ ಕಣ್ಣ, ಹಕ್ಕಿ ಹಾರುತಿದೆ ನೋಡಿದಿರಾ. ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ, ಮಂಡಲ ಗಿಂಡಲಗಳಗಡ ಮುಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಯುಗ ಯುಗಗಳ ಹಣೆ ಬರಹವ ವರಸಿ, ಮನ್ವಂತರಗಳ ಭಾಗ್ಯವ ತೆರೆಸಿ, ರೆಕ್ಕೆಯ ಬೀಸುತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ, ತಿಂಗಳಿನೂರಿನ ನೀರನು ಹೀರಿ, ಆಡಲು ಹಾಡಲು ತಾ ಹಾರಾಡಲು, ಮಂಗಳ ಲೋಕದ ಅಂಗಳಕೇರಿ, ಹಕ್ಕಿ ಹಾರುತಿದೆ ನೋಡಿದಿರಾ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರಾ ಹಾಕಿದ ಹೊಂಚ, ಹಕ್ಕಿ ಹಾರುತಿದೆ ನೋಡಿದಿರಾ. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ, ಈಗ ಕವಿತೆಯ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಅಭ್ಯಾಸ. ಮುಖ್ಯ ಪ್ರಶ್ನೆ ಅ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಹಕ್ಕಿ ಯಾವ ವೇಗದಲ್ಲಿ ಹಾರುತ್ತಿದೆ? ಉತ್ತರ, ಎವೆ ತೆರೆದಿಕ್ಕುವಷ್ಟರಲ್ಲಿ ಅನೇಕ ಗಾವುದಗಳನ್ನು ದಾಟಿ ಹೋಗುವಷ್ಟು ವೇಗದಲ್ಲಿ ಹಕ್ಕಿ ಹಾರುತ್ತಿದೆ.
ಎರಡನೇ ಪ್ರಶ್ನೆ, ಹಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ? ಉತ್ತರ, ಹಕ್ಕಿಯ ಗರಿಯಲ್ಲಿ ಬಿಳಿ ಮತ್ತು ಹೊಳೆಯುವ ಬಣ್ಣಗಳಿವೆ. ಪ್ರಶ್ನೆ 3, ಹಕ್ಕಿಯ ಕಣ್ಣುಗಳು ಯಾವುವು? ಉತ್ತರ, ಸೂರ್ಯ ಚಂದ್ರರು ಹಕ್ಕಿಯ ಕಣ್ಣುಗಳು. ನಾಲ್ಕನೇ ಪ್ರಶ್ನೆ, ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಉತ್ತರ, ಹಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ. ಐದನೇ ಪ್ರಶ್ನೆ, ಹಕ್ಕಿ ಯಾರನ್ನು ಹರಸಿದೆ? ಉತ್ತರ, ಹಕ್ಕಿ ಹೊಸಗಾಲದ ಹಸುಮಕ್ಕಳನ್ನು ಹರಸಿದೆ. ಆರನೇ ಪ್ರಶ್ನೆ, ಹಕ್ಕಿಯು ಯಾವುದರ ಸಂಕೇತವಾಗಿದೆ? ಉತ್ತರ, ಹಕ್ಕಿಯು ಕಾಲಚಕ್ರದ ಸಂಕೇತವಾಗಿದೆ. ಏಳನೆಯ ಪ್ರಶ್ನೆ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಉತ್ತರ, ಹಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಆಚೆಗೂ ಚಾಚಿವೆ. ಮುಖ್ಯ ಪ್ರಶ್ನೆ ಉ ಹೊಂದಿಸಿ ಬರೆಯಲಾಗಿದೆ. ಹಕ್ಕಿ ಪಕ್ಷಿ, ನಾಕುತಂತಿ ಜ್ಞಾನಪೀಠ ಪ್ರಶಸ್ತಿ, ನೀಲಮೇಘಮಂಡಲ ಸಮಬಣ್ಣ, ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ, ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ, ಮಂಗಳ ಅಂಗಳಕೇರಿ. ಮುಖ್ಯ ಪ್ರಶ್ನೆ ಉ, ಪ್ರಸ್ತುತ ಪದ್ಯಭಾಗದಲ್ಲಿ ಬಳಸಿರುವ ದ್ವಿರುಕ್ತಿ ಜೋಡಿ ಪದಗಳನ್ನು ಪಟ್ಟಿ ಮಾಡಿ. ದ್ವಿರುಕ್ತಿಗಳು: ಇರುಳಿರುಳು, ದಿನ ದಿನ, ಗಾವುದ ಗಾವುದ, ಗರಿ ಗರಿ, ಬಣ್ಣ ಬಣ್ಣ, ಖಂಡ ಖಂಡ, ಯುಗ ಯುಗ. ಜೋಡಿ ಪದಗಳು: ಸುತ್ತಮುತ್ತ, ಕರಿನರೆ, ಬಿಳಿಹೊಳೆ, ಸೂರ್ಯಚಂದ್ರ, ರಾಜ್ಯ ಸಾಮ್ರಾಜ್ಯ, ಮಂಡಲ ಗಿಂಡಲ, ಬೆಳ್ಳಿಯ ಹಳ್ಳಿಯ, ಆಡಲು ಹಾಡಲು. ಮುಂದಿನ ಪ್ರಶ್ನೆ ಭಾಷಾ ಚಟುವಟಿಕೆ. ಪ್ರಶ್ನೆ ಅ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಕೊಟ್ಟಿರುವ ಪದಗಳಿಗೆ ಸಮಾನಾರ್ಥಕ ಪದ ಬರೆಯಿರಿ. ಸೂರ್ಯ, ರವಿ, ಭಾನು. ಮೇಘ, ಮೋಡ, ಮುಗಿಲು. ಗಡ, ಗಡಿ, ತಡೆಗೋಡೆ. ಹರಸು, ಆಶೀರ್ವದಿಸು, ಶುಭಕೋರು. ಒಕ್ಕಿ, ತೆನೆಯಿಂದ ಕಸಕಡ್ಡಿ ಬೇರ್ಪಡಿಸಿ, ಒಕ್ಕಣೆ ಮಾಡಿ. ಕೆನ್ನ, ಕೆಂಪು. ಎರಡನೇ ಪ್ರಶ್ನೆ, ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ. ಅಂದರೆ ತತ್ಸಮ ಅಂದರೆ ಸಂಸ್ಕೃತ ಪದ, ತದ್ಭವ ಅಂದರೆ ಕನ್ನಡ ಪದ.
ಬಣ್ಣ ಇದು ತದ್ಭವ ಪದ, ಇದಕ್ಕೆ ತತ್ಸಮ ಪದ ವರ್ಣ. ಬ್ರಹ್ಮ ಇದು ತತ್ಸಮ ಪದ, ಇದಕ್ಕೆ ತದ್ಭವ ಪದ ಬೊಮ್ಮ. ಚಂದ್ರ ಇದು ತತ್ಸಮ ಪದ, ಇದಕ್ಕೆ ತದ್ಭವ ಪದ ಚಂದಿರ. ಯುಗ ಇದು ತತ್ಸಮ ಪದ, ಇದಕ್ಕೆ ತದ್ಭವ ಪದ ಜುಗ. ಅಂಗಳ ಇದು ತದ್ಭವ ಪದ, ಇದಕ್ಕೆ ತತ್ಸಮ ಪದ ಅಂಕಣ. ಪ್ರಶ್ನೆ 3, ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಇರುಳಳಿದು, ಇರುಳು ಪ್ಲಸ್ ಅಳಿದು, ಉಸ್ವರ ಲೋಪಸಂಧಿ. ತೆರೆದಿಕ್ಕುವ, ತೆರೆದು ಪ್ಲಸ್ ಇಕ್ಕುವ, ಉಸ್ವರ ಲೋಪಸಂಧಿ. ಹೊಸಗಾಲ, ಹೊಸ ಪ್ಲಸ್ ಕಾಲ, ಗದಬ ಆದೇಶ ಸಂಧಿ. ಮನ್ವಂತರ, ಮನು ಪ್ಲಸ್ ಅಂತರ, ಯಣ್ ಸಂಧಿ. ತಿಂಗಳಿನೂರು, ತಿಂಗಳಿನ ಪ್ಲಸ್ ಊರು, ಅಸ್ವರ ಲೋಪಸಂಧಿ. ಪ್ರಶ್ನೆ 4, ಈ ಪದ್ಯದಲ್ಲಿ ಬಂದಿರುವ ದ್ವಿರುಕ್ತಿ ಪದಗಳನ್ನು ಪಟ್ಟಿ ಮಾಡಿರಿ. ಈಗಾಗಲೇ ಅಭ್ಯಾಸ ಚಟುವಟಿಕೆಯಲ್ಲಿ ಪ್ರಶ್ನೆ ಉ ಇದರಲ್ಲಿ ಪಟ್ಟಿ ಮಾಡಲಾಗಿದೆ, ದಯವಿಟ್ಟು ಗಮನಿಸಿ. ಪ್ರಶ್ನೆ ಆ, ಕೊಟ್ಟಿರುವ ಅವ್ಯಯ ಪದಗಳು ಯಾವ ಯಾವ ಅವ್ಯಯಕ್ಕೆ ಸೇರಿವೆ ಎಂಬುದನ್ನು ಗುರುತಿಸಿ. ಅದುವೇ ಅವಧಾರಣಾರ್ಥಕಾವ್ಯಯ, ಆದ್ದರಿಂದ ಸಂಬಂಧಾರ್ಥಕಾವ್ಯಯ, ಅಯ್ಯೋ ಭಾವಸೂಚಕಾವ್ಯಯ, ಬೇಗನೆ ಸಾಮಾನ್ಯಾರ್ಥಕಾವ್ಯಯ, ಧಗಧಗ ಅನುಕರಣಾವ್ಯಯ, ಸಾಕು ಕ್ರಿಯಾರ್ಥಕಾವ್ಯಯ, ಓಹೋ ಭಾವಸೂಚಕಾವ್ಯಯ, ಹೌದು ಕ್ರಿಯಾರ್ಥಕಾವ್ಯಯ, ನೀನೇ ಅವಧಾರಣಾರ್ಥಕಾವ್ಯಯ, ರೊಯ್ಯನೆ ಅನುಕರಣಾವ್ಯಯ, ಮೆಲ್ಲಗೆ ಸಾಮಾನ್ಯಾರ್ಥಕಾವ್ಯಯ, ಅಲ್ಲದೆ ಸಂಬಂಧಾರ್ಥಕಾವ್ಯಯ. ಓಕೆ ಆತ್ಮೀಯ ವಿದ್ಯಾರ್ಥಿಗಳೇ ಮತ್ತು ವೀಕ್ಷಕರೇ, ಇಲ್ಲಿಗೆ ಈ ಕವಿತೆಯ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳು ಮುಗಿದಿವೆ. ಧನ್ಯವಾದಗಳು. ಬಾಯ್.